ಲೋ ಪಾಷ, ಕೇಳಿಸ್ತೆ ಮುಂಜೇಳಿದ್ದು? ನಿನಗ್ ಗೊತ್ತಾಗ್ಲಿಲ್ಲ ಅಂದ್ರೆ ಕೀಳಕ್ ಹೋಗ್ಬೇಡ. ಸೊಟ್ಟು ಪಟ್ಟು ಎಲ್ಲ ತರೀತೆ ನನ್ನ ಮಗ ನೀನು. ಮೊನ್ನೆ ದಿನ ಹುಣ್ಸೆ ಹಣ್ಣ್ ಕೀಳೋ ಅಂತ ಅಂದ್ರೆ ಕಾಯಿ ಕಿತ್ತು ಹುಳಿ ಹುಳಿ ಅಂತ ಬಿಸಾಕ್ತೆ ನೋಡು, ಅಂತ ಕೆಲಸ ಮಾಡ್ತೀಯ ನೀನು. ಸುಮ್ಮನ್ ಕುಕ, ನಾನು ಮುಂಜಾನೂ ಅವರೆಕಾಯಿ ಕೀಳ್ತೀವಿ ಅಲ್ಲೇನ ಮಂಜ? ಕರೆಕ್ಟಾಗಿ ಹೇಳ್ದೆ ಕಣಲೋಕಿ, ಕರೆಕ್ಟಾಗಿ ಹೇಳ್ದೆ. ಈ ನನ್ನ ಮಗನ್ ಬಿಟ್ರೆ ಏನಿಲ್ಲ, ಈಗಿನ್ನ ಚಿಗುರ್ತಾ ಇರೋ ಹೂವನ್ನ ಕಿತ್ತು ಬಿಡ್ತಾನ ಅಂತ ನನ್ನ ಮಗ ಇವನು. ಬ್ಯಾಡ ಬಾ, ಒಂದು ದಾರ್ಸವಾಸ, ನಾವೇನ ಅವರೆಕಾಯಿ ಕಿತ್ತಾಕೆ ಬಂದ್ ಬಾ. ಅರೆ ಮಂಜಿನ ಅಣ್ಣ, ಲೋಕನ ಅಣ್ಣ, ನಿಮ್ದಿಗೆ ಇಬ್ರು ಸೇರ್ಕೊಂಡ್ಬಿಟ್ಟು ಅವರೇದು ಕಾಯಿಗೆ ಕಿತ್ಬಿಡಿ, ನಮ್ದಿಗೆ ಕವರ್ಗೆ ಇಟ್ಕೊಂತೈತೆ. ಹಾ, ಕಿತ್ತಿ ಕಿತ್ತಿ ಅವರೆಕಾಯಿಗೆ ಈ ಕವರ್ದು ಒಳಗಡೆ ಹಾಕ್ಬಿಡು. ಹಾ, ಅಬ್ಬಾಬಾಬಾ, ಸರಿಯಾಗಿ ತಗೊಂಡಿದ್ದೆ ಕಣ. ಒಳ್ಳೆ ಕೆಲ್ಸನ ಆಯ್ಕೆ ಮಾಡ್ಕೊಂಡಿದ್ದೆ. ಆತ್ ಹೇಳಪ್ಪ ಲೋಕಿ, ಒಂದ್ ರೋಟ ಜಾಸ್ತಿ ಬಲ್ತಿರೋನೆ ಅವರೆಕಾಯಿ ಕೀಳು ಕಿತ್ತು ಅಲ್ಲಿ ನಮ್ ಬಾಸ್ ಹಿಡ್ಕೊಂಡಿದಾರಲ್ಲ ಕರೆ ಕವರ್, ಅದ್ರೊಳಕ್ ಹಾಕು. ಸರ್ಕಂಡ್ ಹೇಳ ಮಂಜ, ಅದ್ಕೆ ಹಾಕ್ತೀನಿ. ಇಲ್ಲೇ ಪಾಪ ಮಂಜಣ್ಣ ಲೋಕಿ, ಕಿತ್ರೇನ್ರ ಅವರೆಕಾಯ ಎಷ್ಟ್ ಸಿಕ್ಕಿವು ಇದಾವೆ ಬಲ್ತಿರವು? ಇಲ್ಲ ಯಾರನ್ನ ಈ ಕುರಿ ಮೇಸಕ್ ಪರಿ ಮೇಸಕ್ ಬಂದರು ತರ್ಗಿರ್ಕೊಂಡು ಹೋಗಿದಾರು? ಏ ಇಲ್ ಕಣಜ್ಜಿ, ಕುರಿ ಮೇಸರೇನ್ ಬಂದು ತರ್ಕೊಂಡು ಹೋಗಿದ್ದಂಗ್ ಕಾಮಲ್ಲ, ಗಿಡ ಎಲ್ಲ ಚೆನ್ನಾಗೇ ಇದಾವೆ. ಆಮೇಕಿಂದನ ಈ ಬಲ್ತಿರೋ ಕಾಯಿಗಳು ಜಾಸ್ತಿ ಇದಾವೆ. ಹೋಯ್ವೆ ನೋಡಿ ಹೆಂಗ ಪರವಾಗಿಲ್ಲ ಕಣ, ಯಾರ ಕಣ್ಣುನು ಇನ್ನನ ನಮ್ಮ ಹೊಲಕ್ ಬಿದ್ದಿಲ್ಲ ಅಂತ ಅನ್ನಿಸ್ತೈತಿ. ಈ ಗೌಡ್ರಲ್ದಾಗೆ ಜಾಸ್ತಿ ಐತಲ್ಲ ಅವ್ರ ಜಮೀನಾದ್ರೂ ತುಂಬಾ ಹಾಕಿದಾರ ನೋಡು, ಎಲ್ಲಾರ್ ಕಣ್ಣುನು ಆ ದೊಡ್ಡಲ್ಲ ಗೌಡ್ರ ಹೊಲ್ದಾಗೆ ಐತಿ. ಅಲ್ಲಿ ಏನು ಓಡಾಡೋರು ಬಂದರೆಲ್ಲನೂ ಒಂದೊಂದ್ ಇಡೀ ಒಂದೊಂದ ಸೆರ್ಗು ಸೆರ್ಗಿಗೆ ಹಾಕೊಂಡು ಕಿತ್ಕೊಂಡ್ ಕಿತ್ಕೊಂಡ್ ಅದೇ ಹೋಗ್ಕರಿ, ಗೌಡ್ರು ಕೇಳಲ್ಲ ಮಾಡಲ್ಲ. ಹ್ಞೂ ಕಣಜ್ಜಿ, ನಾವೂನು ಈ ಗೌಡ್ರಲ್ದಾಗೆ ಕಿತ್ಕೊಂಡ್ ಸುಮ್ನೆ ಹೋಗಿದ್ರೆ ಆಗಿತ್ತಮ್ಮ, ಗೌಡ್ರ ಹಂಗು ಕೇಳಲ್ವಲ್ಲ. ಆಹಾಹಾಹಾ, ಗೌಡ್ರು ಕೇಳಲ್ಲ ಅಂತ ಅಂದ್ ಮಾತ್ರಕ್ಕೆ ನಾವ್ ಹಂಗ್ ಮಾಡಕ್ ಆತೈತೆ? ಹ ಏನ ಮಂಜ, ನಮ್ಮದ್ರಾಗ ಎಷ್ಟೈತೋ ಅಷ್ಟೇ ತಕೊಂಬೇಕಪ್ಪ, ಬ್ಯಾರೆದ್ಕೆ ಅತಿ ಆಸೆ ಪಡಬಾರ್ದು. ಹಾ, ಕರೆಕ್ಟ್ ಪಟ್ಟದ ರಂಗಜ್ಜಿ. ಎಲ್ಲ ಎಸ್ ಕಿತ್ತಿದೀರಾ? ಬೋಲ್ತಿರೋ ಕಿತ್ತಿದೀರಾ ಇಲ್ಲ ಸೊಟ್ಟು ಪಟ್ಟು ಎಲ್ಲ ತರ್ದ್ ಹಾಕಿದೀರಾ? ಎಲ್ಲಿ ನೋಡೋಣ ತಾಂಬರ ಎಲ್ಲಿ ಪಾಸ?
ಎಲೆ ಎಲೆ ಎಲೆ, ಪರವಾಗಿಲ್ಲ ಕಣ್ರ ಪಾಪ, ನಿಮ್ಗುನ ಬಲ್ತಿರ ಕಾಯಿ ಯಾವ ಎಂಬುದು ಗೊತ್ತಾಕೈತ್, ಪರವಾಗಿಲ್ಲ. ಹೇ, ಮತ್ತೀಗ ನಾವ್ ಒಂದ್ಸತಿ ಅಷ್ಟೇ ನೋಡ್ಕೊಂಬದು, ಆಮೇಕಿಂದ ಎಲ್ಲ ಹಂಗೆ ಹಂಗೆ ಗೊತ್ತಾಗೋಗ್ಬಿಡ್ತೈತ್ ನಮ್ಗೆ. ಫಸ್ಟ್ ಬೆಂಡೆಕಾಯಿ ತಿಮ್ಮದಲ್ಲೇ. ಶುರು ಹಚ್ಕೊಂಡ ಕಣಪ್ಪ ಇವನ್ ಬೆಂಡೆಕಾಯ್ದ. ಓ, ಸದಿಕ್ ಸಾಕು, ಒಂದ್ ನಾಲ್ಕು ಬಾಕ್ಸೆ ಸಿಕ್ಕಿದಾವೆ, ಸಾಕಂಬಿಡ್ರ. ಸುಮ್ನೆ ಒಂದು ಓಟ ಹೆಚ್ಚ ಕಿತ್ಕೊಂಡು ಹೋಗಿ ಅಲ್ಲೇ ಒಣಗ್ಸೋದು, ಇಲ್ಲೇನ ಇನ್ನೊಂದ್ರ ಒಂದ್ ಬಲ್ತ್ಕೊಂತವೆ. ಸಾಕ್ ಬರ್ರಿ, ಗಿಡದಾಗೆ ಇರ್ಲಿ, ಬೇಕಾದ್ರೆ ಇನ್ನೊಂದ್ಸತಿ ಮಾಡುವಾಗ ನಿಮ್ಮನ್ನ ಕರ್ಕೊಂಬಂದು ನೀವೇ ಕೀಳಿವ್ರಿ ಅಂತ ಕರ್ಕೊಂಬರ್ತೀನಿ. ಇವತ್ತಿಗೆ ಸಾಕು ನಡೀರಿ, ಇದ್ರಾಗೆ ಸಾರು ಮಾಡ್ಸೋಣ. ಹೌದೇ, ಇಷ್ಟೇ ಸಾಕೇನದಿ? ಸಾಕಾಕೈತೆ ಸಾರು ಮಾಡಕ್ ಇಷ್ಟೇನ? ಹಾ ಹಾ ಹಾ, ಬಾರವನ್ ಯಾರು ಏನೆಲ್ಲ ತಿಂದು ಮುಗ್ಸಾನ ಹೇಳ್ದಂಗೆ ಹೇಳ್ತಾನೆ. ತಿನ್ನೋದ್ ಎರಡು ಕಾಳು ತಿಂತಾನೆ, ತಿನ್ಲ ಬೇಡವಾ ಮಂಗೆ. ಈಗ ಮಾತ್ರನ ಹೇಳದ್ ನೋಡಿ ಹಂಗೆ ಹೇಳ್ತಾನೆ. ಅಯ್ಯೋ ಸಾಕು, ಇವೇನ ಸುಲ್ದ್ರ ಕಾಯ ಮಸ್ತಾಗಿ ಎಲ್ಲ ಬಲ್ತಿರವ ಕಿತ್ತಿದಿರಲ್ಲ, ಮಸ್ತಾಗಿ ಕಾಳಾಕವೆ ನಡೀರಿ. ಹೌದೇ? ಹಂಗಾರ ಸೋರ್ಕೊಂಬಿಡಜಿ, ಮತ್ತೆ ಸಾಕಂಬಿಡ ಲೋಕೆ, ಈ ಕಿತ್ತಿರವ ಕವರೊಳಕ್ ಹಾಕು ಸಾಕು. <laughs> ಅದಕ್ಕೆ ನಾನು ಇನ್ನ ಕಿತ್ತೇ ಇಲ್ಲ. ಸರಿ, ಕವರ್ ಕೊಡ ಅಲ್ಲ ಪಾಯಸ ಅಜ್ಜಿ ಕೈಲಿ. ಅಜ್ಜಿ ನೀನ್ ಕವರ್ ತಕೊಂಡ್ ಹೋಗ್ತಾ ಇರ್ ಮನೆ ತಕ್ಕೆ, ನಾವ್ ಬತ್ತೀವಿ. ಹೋಗ್ತಿರ್ ಬತ್ತೀವಿ, ಎತ್ತೋಗ್ತೀರ ಆಲೆನ? ಹಾ, ನಾನಲ್ಲಿ ಸೊಪ್ಪು ಕೊಯ್ಕೊಂಡ್ ಬರುವಷ್ಟೊತ್ತಿಗೆ ಆಲೆನ ಏನು ಪ್ಲಾನ್ ಮಾಡ್ಕೊಂಡಿದ್ದೀರಾ? ಎಲ್ಗನ ಹೋಗ್ಬೇಕು ಅಂತಾನ, ಎಲ್ಗ್ ಹೋಗಕ್ ಮಾಡ್ಕೊಂಡಿದ್ದೀರಾ? ಹಾ, ಟೀಕ ಮುಚ್ಕೊಂಡ್ ಮನೆ ಕಡೆಗ್ ನಡಿಯೋದ್ ಕಲ್ತ್ಕೊಳ್ರ. ಹಾ ಹಾ ಹಾ, ಆಲೆನ ಹೋಗ್ತಿರು ಬತ್ತೀನಿ ಅಂತಿ ತೆಗ್ದಿಟ್ಲಿಂದ ಜಾಳದ ಕಡ್ಡಿ ಕಿತ್ಕೊಂಡ್ ಬಾರ್ಸಿರೋ ಒಬ್ಬೊಬ್ಬಂಗುನು. ಹೇಳ್ದೆ, ನಾವೇನ್ ಎತ್ಲು ಹೋಗಕ್ ಪ್ಲಾನ್ ಮಾಡ್ಕೊಂಡಿಲ್ಲ. ನಂಗೆ ಒಂಚೂರು ಕಕ್ಕ ಮಾಡಂಗ ಆಗ್ತೈತಿ. ಹೋಗಿ ಹಂಗೇನ ಮಾಡಿ ಬತ್ತೀವಿ. ನೀನ್ ಹೋಗ್ತಾರ, ನೀನ್ ಮುಂದೋಗು, ನಾವು ಹಿಂದಿದ್ದರಂಗೆ ಬತ್ತೀವಿ. ನಾನ್ ಕಣ್ ತಪ್ಸಾಕಿ ಅತ್ತ ಇತ್ತ ಬೇಲಕ್ ಬಂಕ ಕೈ ಇಕ್ಕದು ಅದು ಏನ ಮಾಡ್ಬೇಕಲ್ಲ ಮುಂದೆ. ಏನಿಲ್ಲ, ಏರಿಕೆ ಬಿಡ್ತೀನಿ ಒಬ್ಬೊಬ್ಬಂಗುನು. ಥೋ, ಇವತ್ತಿಗೆ ಹೇಳಕ್ಕಾಗಲ್ಲಪ್ಪ. ಅದೇ ನಾವು ಬೇಲಕ್ಕೂ ಕೈ ಇಕ್ಕಲ್ಲ, ಬಂಕದಕ್ಕೂ ಕೈ ಇಕ್ಕಲ್ಲ, ನಾವು ಎಲ್ಲೂ ಕೈ ಇಕ್ಕಲ್ಲ. ಹೋಗದಿ, ನಂಗೆ ಅರ್ಜೆಂಟ್ ಆಕತ್, ಬತ್ತೀವಿ. ಸರಿ, ನನ್ ಮಂತಕ್ ಹೋಗಿ ಅವರೆಕಾಯಿ ಸುಲ್ಕೊಂಡ್ ಕೂಕೊಂಡಿರ್ತೀನಿ. ಅವರೆಕಾಯಿ ಸುಲ್ಯಕ್ಕೆ ನೀವು ಬರ್ಬೇಕು. ಸುಲ್ದಾದ್ಮೇಲೆ ಏನಾನ ಬಂದ್ರ ಯಾವನ್ಗೂ ಇಸ್ಕರೆ ಪದಾರ್ಥ ಸಾರಾಗೆ ಉಮ್ಮಕ್ಕಿಕ್ಕಲ್ಲ ಹೇಳ್ತಿದ್ದೀನಿ. ಇಲ್ಲ ಇಲ್ಲ, ನೀನೇನ್ ಯೋಚನೆ ಮಾಡ್ಬೇಡ. ನೀವು ಹೋಗಿ ಅವರೆಕಾಯಿ ಸುಲಿಯಕ್ಕೆ ಕೆಳಕ್ ಸುರಿ, ಅಷ್ಟೊತ್ತಿಗೆ ಬಂದ್ಬಿಡ್ತೀವಿ ನಾವು. ನೋಡ್ತೀನಿ ನೋಡ್ತೀನಿ. ಸರಿ, ಜಲ್ದು ಹುಷಾರಾಗಿ ಅತ್ತ ಇತ್ತ ಹೋಗ್ದಂಗ್ ಜಲ್ದ್ ಮನೆ ಕಡೆಗ್ ಬರೋದ್ ಕಲ್ತ್ಕೊಳ್ರಿ.
ಲೋ ಮಂಜ, ಹೊಜ್ಜಿನ ನೀನ್ ಮುಂದೋಗಿರೋ ನಾ ಆಮ್ಯಾಕಿಂದ ಬತ್ತೀವಿ ಅಂತ ಅಂದಲ್ಲ, ನೀನ್ ನಿಜವಾಗ್ಲೂ ಕಕ್ಕ ಮಾಡಂಗಾಯ್ತಾ ಇಲ್ಲ ಏನನ್ನ ಪ್ಲಾನ್ ಮಾಡಿದ್ದು? ಹಾ, ಕರೆಕ್ಟ್ ಲಕ್ಕನ ಅಣ್ಣ. ಅರೆ ಮಂಜಿನ ಅಣ್ಣ, ನಮ್ದಿಗೆ ಗೊತ್ತು, ನಮ್ದಿಗೆ ಗೊತ್ತು, ನಿಮ್ದಿಗೆ ಕಕ್ಕಾಗೆ ಮಾಡಂಗೆ ಆಗಿಲ್ಲ. ಪುಟ್ಟಂದ ರಂಗಜ್ಜಿಗೆ ಸುಲ್ಗೆ ಸುಲ್ಗೆ ಹೇಳ್ಬಿಟ್ಟಿ ಯಾಕೆ ಹಾಗೆ ಪ್ಲಾನ್ಗೆ ಮಾಡ್ಬಿಟ್ಟೈತೆ ಇಲ್ಲ. ಅದ್ಯಾವ್ದದ್ದು ಹೇಳ್ತಾರಲ್ಲ ಈ ಸದಾಶಿವಂಗೆ ಅದೇ ಜ್ಞಾನ ಅಂತಾನ ಹಂಗೆ ಅಂತ ಮಕ್ಕಳ್ರು ನೀವು. ಅಲ್ಲ ಕಣ್ರಲ್ಲ, ನನ್ ಏನ್ ಬರ ಪ್ಲಾನ್ ಮಾಡೋಣ ಯಾವಾಗ್ಲೂ ಅಂತಾನ ಸುಳ್ ಸುಳ್ಳು ಹೇಳೋನ್ ಮಾಡ್ಕೊಂಡಿದ್ಯಾ? ಏನ ಈ ಪಾಯಸ್ ನಂಗೆ ನಿಜವಾಗ್ಲೂ ಹೋಗಂಗಾಕೈತಿ. ನಾನು ಹೋಗೆಲ್ಲ ಮುಗಿಸ್ಕೊಂಡ್ ಬರ್ತೀನಿ ಅಂತ ತಕ ಇಲ್ಲೇ ಕುಕ್ಕುರ್ ಬಡ್ದಿರ್ರಿ. ಈ ನನ್ನ ಮಗ ಒತ್ತಲ್ದೊತ್ನಾಗ ಬೋದೈತಿ. ಅರೇ ಚೇಳಲಕ್ಕನ ಅಣ್ಣ, ಅದೇ ಮಂಜಿನ ಅಣ್ಣ ಬೆಲ್ಬೆಲಾಗೆ ಹೆಬ್ಬಿಟ್ಟಿತ್ತು ಇಲ್ಲ, ಹೋಗಿತ್ತು ಇಲ್ವೋ, ಇವಾಗ ಅರ್ಜೆಂಟ್ಗೆ ಹಾಕ್ಬಿಟ್ಟೈತೆ. ಹಾ, ಯಾ ಚಟ ಬಿಡಪ್ಪ ಸ, ಹಂಗ ಜಾಸ್ತಿ ಬಿಸ್ಲಿಲ್ಲ, ನೆಳ್ಳಗೆ ಕೂಕಂಬಹುದು. ಹೌದು ಅಲ್ಲ ಕಣಪ್ಪ ಸ, ನೀವುನ ಇಸ್ಕರ ಪದಾರ್ಥ ಇಸ್ಕಿದ್ ಬೇಳೆ ಸಾರೆಲ್ಲನ ಮಾಡ್ತೀರ ನಿಮ್ ಕಡೆಗೆ? ಅರೆ ಹಾ ಅಲ್ಲಕಂದ ಅಣ್ಣ, ಅಂದ್ರೆ ನಮ್ದು ಕಡೆ ಬರೇ ಕಾಳಿಂದು ಸಾರಿಗೆ ಮಾಡೋದಿಲ್ಲ. ಅದು ಚಿಕನ್ಗೆ ಇಲ್ಲ, ಕೋಳಿಗೆ ಕಟ್ ಮಾಡಿಸ್ಬಿಟ್ಟು ಕೋಳಿದು ಸಾರಿಗೆ ಮಾಡಲ್ಲ, ಅದ್ರದ್ದು ಒಳಗಡೆ ಇದು ಕಾಲ್ಗೆ ಹಾಕ್ಬಿಡ್ತಾರೆ. ಹಾ ಹಾ, ಕೋಳಿ ಸಾರ್ ನೋಡಕ್ಕೆ ಈ ಇಸ್ಕಿದ ಅವರೆಕಾಳು ಹಾಕ್ತಾರೆ. ಹಸಿ ಸಿಸಿ ಅದೇನ್ ಚೆನ್ನಾಗಿರ್ತೈತಲ್ಲ ಪಾಯಸ. ಅರೆ ಕ್ಯಾ ಲೋಕನು ಅಣ್ಣ ಹಿಂಗೆ ಅಂದ್ಬಿಟ್ಟು, ಅರೆ ಟೇಸ್ಟಿ ಇರ್ತೈತೆ ಇಲ್ಲ, ಬಹುತ್ ಅಚ್ಚ ಬಹುತ್ ಅಚ್ಚ, ಚೆನ್ನಾಗಿದೆ ಚೆನ್ನಾಗಿದೆ ಅಂದ್ಬಿಡ್ತೀರಾ ನಿಮ್ದಿಗೆ ತಿನ್ಬಿಟ್ರೆ. ಹಾ, ಏನ ಕಣಪ್ಪ ಇಸ್ಕರ ಪದಾರ್ಥ ಅಂದ್ರೆ ಇಸ್ಕಿದ್ ಬೇಳೆ ಸಾರು ಹಂಗೆ ಬರೀ ಕಾಳು ಸಾರಾದ್ರೆ ನೀ ಚಂದ. ಈ ಕೋಳಿ ಹಾಕೋದು ಏ ಇವೆಲ್ಲ ಏನ್ ಚೆನ್ನಾಗಿರ್ತೈತೆ ಹೇಳಲು. ಹೋಗ್ಲಿ ಬಿಡಪ್ಪ, ಅವ್ರವ್ರ ಟೇಸ್ಟಿಗೆ ಅವ್ರವ್ರು ಮಾಡ್ಕೊಂತಾರೆ, ನಮ್ಗೇನಾದ್ರು ಗೊತ್ತಿಲ್ಲ. ಹಂಗಾರೆ ನೀನು ಬರೋ ಇಸ್ಕಿದ್ ಬೇಳೆ ಸಾರ್ನಾಗ ಯಾವತ್ತು ಉಂಡೆ ಇಲ್ವೇ ಗಾರೆ? ಅರೆ ನೈ ಲೋಕನು ಅಣ್ಣ, ನಮ್ದಿಗೆ ಚಿಕನ್ಗೆ ಹಾಕ್ಬಿಟ್ಟಿರೋ ಸಾರ್ಗೆ ಸಾರ್ದು ಒಳಗೆ ಉಂಡ್ಬಿಟ್ಟೈತೆ. ಈ ಬರೇ ಕಾಲ್ಗೆ ಹಾಕಿರೋ ಸಾರು ಯಾವತ್ತು ತಿಂದಿಲ್ಲ. ಹಂಗಾರ್ ನೋಡ್ಕಣಿ ಹೇಳಪ್ಪ ಸ, ಇವತ್ ಬರೇ ಇಸ್ಕಿದ್ ಬೇಳೆ ಕಾಳು ಸಾರಾಗ ಉಣ್ಣು, ನೀನ್ ತಿರ್ಗಾ ಕೋಳಿ ಸಾರ ಕೇಳಲ್ಲ ಅಂತ ಚೆನ್ನಾಗ್ ಮಾಡ್ತೈತ್ ಮುಂಜಾನಮ್ಮ ಇಸ್ಕಿದ್ ಬೇಳೆ ಸಾರ. ನಾನು ಹೆಂಗು ಇಲ್ಲೇ ಊಟ ಮಾಡ್ತೀನಿ, ನೀನು ಇಲ್ಲೇ ಊಟ ಮಾಡು, ಸರಿನಾ? ಹಾ ಟೀಕೆ ಲಕ್ಕದ ಅಣ್ಣ, ಟೀಕೆ. ಹಾ, ನಮ್ದಿಗೆ ಇವತ್ತು ಮಂಜಿನ ಹಣ್ಣಾಗೆ ಮನೆದು ಒಳಗೆ ಊಟಗೆ ಮಾಡ್ಬಿಟ್ಟೈತೆ. ಹಾ ಹಾ ಹೇಳಪ್ಪ.
ಓಹೋ, ಏನಪ್ಪ ಅಣ್ಣ ತಮ್ಮಂದಿರು ಇಬ್ರುನ ಏನೋ ಮಾತುಕತೆಗೆ ಇಳಿದ್ಬಿಟ್ಟಿದ್ದೀರಾ? ಏನ್ ಸಮಾಚಾರ? ಇನ್ನೇನ್ ಸಮಾಚಾರನ, ನಿಂದೆ ಸಮಾಚಾರ. ಇಂಥ ತಕ್ಕ ಬರ್ಲಿಲ್ವಲ್ಲ ಎತ್ತೋದ ಅಂತಾನೆ ಉಕ್ಕಂತಿದ್ವಿ. ಅಯ್ಯೋ ನನ್ ಮಕ್ಳ, ನನ್ನ ಯಾಕ ಬೈಕಂತಿದ್ರಿ? ಏ ಅದ್ ಬಿಡು ಲೋ ಮಂಜ, ಇನ್ನೊಂದು ವಿಚಾರ ಏನ್ ಗೊತ್ತೇನಲ್ಲ, ಪಾಸಾರ್ ಮನೆಗೆ ಬೊರೆ ಇಸ್ಕಿದ್ವೇಳೆ ಸರ್ ಮಾಡೋದೇ ಇಲ್ವೇ ಅಂತ ಬಾನು ಆಂಟಿ. ಏ ಕೋಳಿ ಸಾರ್ ಮಾಡ್ತಾರಲ್ಲೋ, ನಾವ್ ಕೋಳಿ ಸಾರ್ ಮಾಡ್ತೀವಲ್ಲ, ಆ ಕೋಳಿ ಸಾರ್ ಒಳಗೆ ಇಸ್ಕಿದ್ಬೇಳೆ ಕಾಳು ಹಾಕ್ಬಿಟ್ಟು ಅದನ್ನೇ ಸಾರ್ ಮಾಡ್ತಾ ತಿನ್ಕೊಳಲ್ಲ. ಹೆಂಗ ಮಾಡ್ಕೊಂಬ್ಲಿ ಬಿಡು. ಇಸ್ಕಿದ್ ಬೇಳೆ ಕಾಳು ಹಾಕ್ಲಿ, ಈರುಳ್ಳಿ ಕ್ಯಾರೆಟ್ ಅನ್ನ ಹಾಕ್ಯಂಬ್ಲಿ. ನಮಗೆ ಯಾಕೆ? ನಮಗ್ ಬೇಕಾಗಿರೋದು ಬಾನು ಆಂಟಿ ಮಾಡೋ ಬಿರಿಯಾನಿ ಅಷ್ಟೇ. ಸಾರು ಹೆಂಗಾರ ಮಾಡ್ಕೊಂಬ್ಲಿ ಬಿಡು, ನಾವೇನ್ ತಿನ್ನಲ್ವಲ್ಲ, ನಾವ್ ಬರೀ ಬಿರಿಯಾನಿ ಇಸ್ಕೊಂಡ್ ತಿನ್ನೋದು ಅಷ್ಟೇನ. ಕರೆಕ್ಟ್ ಕಣ ಮಂಜ. ಹಲೋ, ನೀವಿಲ್ ಬಿರಿಯಾನಿ ಸಾರು ಅಂತಾನ ಲಾವಡ್ಕೊಂಡ್ ಕುಕಳ್ರಿ. ಮಂತಕ್ಕೆನ ತಡವಾಗಿ ಹೋದ್ರೆ ಪುಟ್ರಂಗದ್ ಏನಿಲ್ಲ, ಒಬ್ಬೊಬ್ಬರನ್ನ ಏರಿಕೆ ಬಿಡ್ತೈತೆ. ನಡೀರಲ್ಲೋ, ಜಲ್ದಿ ಹೋಗೋಣ, ಇನ್ನು ಹೋಗಲ್ಲ, ಅವರೆಕಾಯಿ ಸುಲಿಬೇಕು. ತೋ ಕರೆಕ್ಟ್ ಕಣಲ್ಲ ಮಂಜ. ಲೋ ಪಾಶ, ನಡಿಯ ನಡಿಯ ಚಾಲ್ದ, ಇನ್ನ ಅವ್ನು ಹೇಳೋಣ ಕುಂತ ಇದ್ದಲ್ಲ, ನಡಿಯಲ್ಲ ಹೋಗೋಣ. ಕಾಲೆಲ್ಲ ನೋವು, ಮಂಡೆಲ್ಲ ನೋವಮ್ಮ, ಕುಕ್ಕಮ್ಮಕ್ಕಾಗಲ್ಲ, ಕುಕ್ಕಂಡ್ರೆ ಎದ್ದೇಳಕ್ಕಾಗಲ್ಲ. ಅಮ್ಮಣ್ಣಿ ಪುಟ್ರಂಗಮ್ಮ, ಎತ್ತೋಗಿದ್ದೆ ಅಮ್ಮಯ್ಯ. ಬೆಳಿಗ್ಗೆ ಹುಡಿಕೊಂಡ್ ಬಂದಿದ್ನಮ್ಮ. ಸುಶೀಲಮ್ಮ ಇಲ್ ಕಣಜಿ ಹೊಲ್ತಕ್ ಹೋಯತಿ ಅಂತ ಅಂದ್ಲು. ಯಾತ್ಕಿ ಈಗಡೆ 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 ಎಲ್ಲನ ಅವರೆಕಾಯಿ ಬಿಡಿಸ್ಕೊಂಡ್ ಬಂದಿದ್ನ. ಎಲ್ಲಿವೆ ಗೌಡ್ರಲ್ದವೆ? ಆಗ ನೋಡು ಅಜಿ, ಯಾರನ ಮೂರ್ ಜನ ಇದ್ದಕಂಗ್ ಗುಂದ್ಗಿಂದಿಯ. ಗೌಡ್ರ ಹೊಲ್ದಾಗ ಕರ್ಕೊಂಬರಕ್ ನಾನೇನು ಬ್ಯಾರೆ ನಮ್ಮಲ್ದಾಗ ಹಾಕಿರ್ಲಿಲ್ವೇನಜ್ಜಿ? ಒಂದ್ ಅರ್ಧ ಚೇರ್ ಹಾಕಿದ್ವಿ, ಅದ್ರಾಗಿನ ಪರವಾಗಿಲ್ಲ, ಗಿಡಗಳು ಚೆನ್ನಾಗ್ ಆಗಿದಾವೆ. ಯಾರನು ಯಾರ್ದು ಕಣ್ಣು ಬಿದ್ದಿಲ್ ಸದಿಕ ಇದ್ದ ನಮ್ ಗಿಡದಾಗೇನ ತಾರ್ಕೊಂಬಂದ್ ನಮ್ಮ ಬಂದೆ ಬಂದು ಅವರೆಕಾಯಿ ಸುಲಿಯನ ಅಂತಾನ ಈಗ ಸುರ್ಕೊಂಡು ಕೂಕಂಡೆ ಕಣಜ್ಜಿ. ಅಷ್ಟೊತ್ತಿಗೆ ನೀನ್ ಬಂದೆ. ಕೂಕ ಬಾರಜ್ಜಿ, ನೀನೊಂದೆರಡು ಸುಲಿ ನಿನ್ ಕೈಲಾದ್ರೆ, ಇಲ್ದಿದ್ರೆ ಕೂಕ ಸುಮ್ನೆ ಮಾತಾಡ್ಕೊಂಡು ನಾನೆಲ್ಲ ಸುಲ್ಕೊಂತೀನಿ. ಅದೇ ಅದೇ ಅಮ್ಮಣ್ಣಿ, ಆದ್ರೆ ಅಂತಾನ ನನ್ನ ಕೈಲಾದಾಗ ನಾನು ಸುಲಿತೀನಿ ಅವಳು. ಅಜ್ಜಿ ಅಜ್ಜಿ ನೋಡ್ದೆ, ನಾವ್ ಹೇಳಿರ್ಲಿಲ್ವೇ? ನೋಡಿ ಎಷ್ಟು ಎರಡು ಬಂದಿದೀವಿ ಅಮ್ಮದ್ನ. ನೀನಿನ್ನ ಒಂದನ್ನು ಸುಲಿಯಕ್ಕೆ ಸ್ಟಾರ್ಟ್ ಮಾಡಿಲ್ಲ, ಆಗ ಅಷ್ಟೊತ್ತಿಗೆ ಬಂದ್ ಮನೆ ತೆಗಿದೀವಿ. ಹೆಂಗಜ್ಜಿ? ಜಲ್ದ್ ಬಂದಿದ್ದೀರಾ, ಎಷ್ಟಕ್ಕೆ ದೇವ್ರು ಒಳ್ಳೇದ್ ಮಾಡ್ಲಿ. ಬರ್ರಿ ತಲಾ ಹಾಕೊಂಡೊಂದ ಅವರೆಕಾಯಿ ಸುಲಿರಿ, ಜಲ್ದ್ ಸುಲ್ದವಾಕವಿ ಅಷ್ಟೇ ತಾನೇ. ಏ ಬರ್ರ ಅವರೆಕಾಯಿ ಸುಲಿಯನ. ಅರೆ ಯಾಲ ಅವು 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 ಅಯ್ಯಯ್ಯೋ ಓಡ್ರ ಅಜ್ಜಿ ಅಜ್ಜಿ ಓಡ್ರಜ್ಜಿ ಓಡ್ರಜ್ಜಿ, ಲೋ ಲೋಕಿ ಇತ್ ಕಡೆ ಕೊಡ್ಬಾರೋ, ಪಾಸ ಕಡೆ ಕೊಡ್ಬಾರೋ, ಹಾವೈತೆ ಅಂತ ಕೂಕಬೇಡ್ರಿ, ಅಲ್ಲಿ ಓಡ್ರಜೆ. ಲೇ ಪಾಪ ಪಾಷ, ಎಲ್ಲ ಹಾವು ಎಲ್ಲೈತ? ಅರೇ, ಇದ್ರದ್ದು ಒಳಗೆ ತೇಕು ಪುಟ್ಟದ ರಂಗಜ್ಜಿ, ಈ ಕಾಯ್ದು ಒಳಗಡೆಗೆ ಸಣ್ಣದು ಹಾವಿಂದು ಮರಿಗೆ ಐತೆ. ಅಯ್ಯ, ಲೇ ಪಾಪ ಪಾಷ, ನೀನ್ ಸರಿಯಾದ ಅನ್ಕಣ. ಅದ ಹಾವಿನ ಮರಿ ಅಲ್ಕಣ, ಅದು ಅವರೆಕಾಯಿ ಒಳಗಡೆಗೆ ಕಾಳು ತಿನ್ನಕ್ ಬಂದಿರೋ ಹುಳ. ಅವರೆಕಾಯಿ ಒಳಗಡೆಗೆ ಹುಳುಗಳು ಇರ್ತವೆ ಹೇಳು. ಅಯ್ಯ, ನೀನ್ ಮನ್ಕಾಯಿ ಹೋಗ. ಅಯ್ಯ, ಅವರೆಕಾಳಗಿರೋ ಹುಳ ನೋಡಿ ನನ್ನ ಮಗನೇ ಹಾವು ಅಂತ ಬಿಡ್ಕೊಂಬಿಟ್ಟಲ್ಲ ನಾಯಿ. ನೀನೇನು ಅವರೆಕಾಳಗಳ ಹುಳನ ಯಾವತ್ತು ನೋಡೇ ಇಲ್ವೇ ಏನ? ಯಪ್ಪ, ನಾನು ನೀರ್ ಇಳ್ದೋದೆ ಇಲ್ಲಿ, ಈ ನನ್ನ ಮಗ ಹಾವು ಅಂತಿದ್ದಲ್ಲೇನ.